ಇವತ್ತಿನಿಂದ ಉಚಿತ ಬಸ್ ಪ್ರಯಾಣ ಮತ್ತೆ ಪ್ರಾರಂಭ. ಅದ್ರ ಜೊತೆಗೆ ಉಚಿತ ಅಕ್ಕಿ ಹಣ ಇವತ್ತ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಇವತ್ತಿನಿಂದ. ಸ್ನೇಹಿತರೆ, ಎರಡು ಹೊಸ ಅಪ್ಡೇಟ್ ಗಳನ್ನ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ಪ್ರತಿಯೊಬ್ರು ವೇಟ್ ಮಾಡ್ತಾ ಇದ್ರು, ಅಕ್ಕಿ ಹಣ ಯಾವಾಗ ಬರುತ್ತಪ್ಪ, ಏನ್ ಮೂರ್ ತಿಂಗಳದ್ ಬರುತ್ತಾ, ಎರಡು ತಿಂಗಳದ್ದು ಬರುತ್ತಾ ಅಂತ ಬಹಳಷ್ಟು ಮಂದಿ ವೇಟ್ ಮಾಡ್ತಾ ಇದ್ರು. ನಿಮಗೆ ಗೊತ್ತಿರ್ಬೋದು, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದ ಜೊತೆಗೆ ಉಚಿತ ಅಕ್ಕಿ ಹಣ ಬಂದ್ರೆ ಜನರಿಗೆ ಅಂದ್ರೆ ಬಡವರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಕೂಡ ಮಹಿಳೆಯರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಯಾವುದೇ ಒಂದು ತವ್ರ ಮನೆಗೆ ಹೋಗ್ಬೇಕಾದ್ರೆ ಅಥವಾ ಒಂದು ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಈ ಒಂದು ಉಚಿತ ಬಸ್ ಪ್ರಯಾಣ ಏನಿದೆ ಬಹಳಷ್ಟು ಬಡವರಿಗೆ ಅನುಕೂಲ ಆಗ್ತಾ ಇತ್ತು. ಸೊ ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಸಾರಿಗೆ ಇಲಾಖೆಯ ನೌಕರರೇನಿದ್ದಾರೆ ಸ್ಟ್ರೈಕ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಮುಖ್ಯಮಂತ್ರಿಗಳೇ ಖುದ್ದಾಗಿ ಈ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಉಚಿತ ಬಸ್ ಪ್ರಯಾಣ ಬಂದಾಗಲ್ಲ, ಇನ್ ಮುಂದೆ ಮತ್ತೆ ಪ್ರಾರಂಭ, ಇವತ್ತಿನಿಂದನೇ ಪ್ರಾರಂಭ ಇರುತ್ತೆ ಅನ್ನೋ ಒಂದು ಹೊಸ ಆದೇಶವನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಯಾರ್ಯಾರಿಗೆ ಈ ಒಂದು ಅಕ್ಕಿ ಹಣ ಬಂದಿದೆ ಅಥವಾ ಬಂದಿಲ್ವಾ, ಎಷ್ಟು ಬಂದಿದೆ, ಎಷ್ಟು ಬಂದಿಲ್ಲ, ಇನ್ನು ಇವತ್ತ ಎಷ್ಟು ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರೆ. ಯಾಕಂದ್ರೆ ಪ್ರತಿ ಕ್ಷಣನೂ ಕಾಯ್ತಾ ಇದ್ರೆ ಅಕ್ಕಿ ಹಣ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಬನ್ನಿ ಈ ಒಂದು ಎರಡು ಹೊಸ ಅಪ್ಡೇಟ್ ಗಳನ್ನ ನೋಡೋಣ, ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಮಂದಿಗೆ ಎಲ್ಲರಿಗೂ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಸ್ನೇಹಿತರೆ, ಇಲ್ಲಿ ಇವಾಗ ಎರಡು ಗುಡ್ ನ್ಯೂಸ್ಗಳು ಬಂದಿರುವಂತದ್ದು. ಒಂದು, ಉಚಿತ ಬಸ್ ಪ್ರಯಾಣ ಮತ್ತೆ ಪ್ರಾರಂಭ ಆಗ್ತಾ ಇದೆ, ಮತ್ತೆ ಇವತ್ತಿನಿಂದ ಅಕ್ಕಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲನೇದಾಗಿ ಉಚಿತ ಬಸ್ ಪ್ರಯಾಣದ ಬಗ್ಗೆ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಎಲ್ಲರೂ ಬಹಳಷ್ಟು ಮಂದಿ ರಾಜ್ಯದ ಒಂದು ಮಹಿಳೆಯರು ಏನಿದ್ದಾರೆ ಬೇಜಾರಾಗಿದ್ರು. ಯಾಕಂದ್ರೆ ಫ್ರೀ ಬಸ್ ಇನ್ ಮುಂದೆ ಇಲ್ಲಲ್ಲಪ್ಪ, ನಾವೇನ್ ಮಾಡೋದು, ಬಹಳ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಪೇಚಾಡ್ತಾ ಇದ್ರು. ಸೊ ಅದೇ ರೀತಿಯಾಗಿ ಇದನ್ನ ಗಮನದಲ್ಲಿ ಇಟ್ಕೊಂಡಂತ ರಾಜ್ಯ ಸರ್ಕಾರ ಅಂದ್ರೆ ಖುದ್ದಾಗೆ ಮುಖ್ಯಮಂತ್ರಿಗಳೇನಿದ್ದಾರೆ ಒಂದು ಹೊಸ ಆದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಾರಿಗೆ ಸಂಸ್ಥೆಯ ನೌಕರರು ಏನಿದ್ದಾರೆ ಈ ಒಂದು ಸ್ಟ್ರೈಕ್ ಅನ್ನ ಪ್ರಾರಂಭ ಮಾಡ್ತೀವಿ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು, ಸಂಬಳ ಜಾಸ್ತಿ ಮಾಡಬೇಕು, ಅರೇರ್ಸ್ ಕೊಡ್ಬೇಕು, ಈ ರೀತಿಯಾಗಿ ಭತ್ಯೆ ಜಾಸ್ತಿ ಕೊಡ್ಬೇಕು, ಈ ರೀತಿಯಾಗಿ ಬೇರೆ ಬೇರೆ ಬೇಡಿಕೆಗಳನ್ನ ಇಟ್ಟಿದ್ರು. ಸೊ ನೀವು ಅದನ್ನ ನಾವು ಈಡೇರಿಸಿಲ್ಲಪ್ಪ ಅಂತಂದ್ರೆ ಈ ಒಂದು ಉಚಿತ ಬಸ್ ಪ್ರಯಾಣ ಎಲ್ಲ ಬಂದ್ ಆಗುತ್ತೆ. ಅಂದ್ರೆ ನಮ್ಮ ಸಾರಿಗೆ ಸಂಸ್ಥೆಯ ಕಡೆಯಿಂದ ಸ್ಟ್ರೈಕ್ ಮಾಡ್ತೀವಿ, ನಾವು ಬಸ್ಗಳನ್ನ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕ ಒಂದು ರಿಪ್ಲೈ ಅನ್ನ ಒಂದು ಮುಖ್ಯಮಂತ್ರಿಗಳೇ ಖುದ್ದಾಗಿ ಒಂದು ಹೊಸ ಆದೇಶವನ್ನ ಕೊಟ್ಟಿದ್ದಾರೆ. ಸಾರಿಗೆ ಇಲಾಖೆಯವರು ಯಾವುದೇ ಕಾರಣಕ್ಕೂ ನೀವು ಬಂದ್ ಮಾಡಬಾರ್ದು ಸಾರಿಗೆ ಇಲಾಖೆಯನ್ನ, ಅಂದ್ರೆ ಬಸ್ಗಳನ್ನ ಬಂದ್ ಮಾಡಬಾರ್ದು, ಅಂದ್ರೆ ಈ ಒಂದು ಆದೇಶವನ್ನ ಯಾರು ಮೀರುವಂತಿಲ್ಲ ಅಂತ ಒಂದು ಮುಖ್ಯಮಂತ್ರಿಗಳೇ ಖುದ್ದಾಗಿ ಹೊಸ ಆದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮ ಬೇಡಿಕೆಗಳು ಏನೇ ಇದ್ರು ಅವುಗಳನ್ನ ನಾವು ಈಡೇರಿಸ್ತೀವಿ, ಸ್ವಲ್ಪ ಕಾಲಾವಕಾಶ ಬೇಕು, ಆದ್ರೆ ನೀವು ಯಾವುದೇ ಕಾರಣಕ್ಕೂ ಬಸ್ಗಳನ್ನ ಬಂದ್ ಮಾಡಬಾರ್ದು, ಸ್ಟ್ರೈಕ್ ಮಾಡಬಾರ್ದು ಅಂತ ಹೇಳಿ ಹೊಸ ಆದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಫ್ರೀ ಬಸ್ಸು ಕಂಟಿನ್ಯೂ ರನ್ ಆಗುತ್ತೆ, ಉಚಿತ ಬಸ್ ಪ್ರಯಾಣವನ್ನ ಮಹಿಳೆಯರು ಮಾಡಬಹುದು, ಅಂದ್ರೆ ಯಾವುದೇ ರೀತಿಯ ಬಂದ್ ಆಗಲ್ಲ, ಮಹಿಳೆಯರಿಗೆ ಉಚಿತ ಪ್ರಯಾಣ ಇರುತ್ತೆ ಅಂತ ಒಂದು ಆ ಒಂದು ಆಸೆ ಆದೇಶವನ್ನ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನೀವು ಎಲ್ಲಿ ಬೇಕಾದ್ರೂ ಉಚಿತವಾದಂತಹ ಬಸ್ ಪ್ರಯಾಣವನ್ನ ಮಾಡಬಹುದು. ಇನ್ನು ಎರಡನೇದಾಗಿ ಅಕ್ಕಿ ಹಣದ ಬಗ್ಗೆ ಮಾಹಿತಿಯನ್ನು ಕೊಟ್ಬಿಡ್ತೀನಿ. ಅಕ್ಕಿ ಹಣ ಯಾವಾಗ ಬರುತ್ತಪ್ಪ ಅಂತ ಕಾಯ್ತಾ ಇದ್ರು. ಸೊ ಇಲ್ಲಿ ನಿಮಗೆ ಎಷ್ಟು ಹಣ ಬಿಡುಗಡೆ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ಆದ್ರೆ ಹಣ ಬಿಡುಗಡೆ ಆಗೋದಕ್ಕೆ ಎಲ್ಲ ಆ, ಸಿದ್ಧತೆ ಮಾಡಿದ್ದಾರೆ. ಹಣ ಇನ್ನೇನು ಜನರ ಖಾತೆಗೆ ಸೇರ್ಬೇಕು ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಅಂದ್ರೆ ನಿನ್ನೆ ಏನಾದ್ರೂ ಬಂದಿಲ್ಲ ಅಂದ್ರೆ ನಿಮ್ಗೆ ಇವತ್ತ ಬರುವಂತ ಸಾಧ್ಯತೆ ಇದೆ. ಅಂದ್ರೆ ಒಂದು ಎರಡು ಅಥವಾ ಒಂದು ಮೂರು ದಿನಗಳಲ್ಲಿ ಕಾಲಾವಕಾಶದಲ್ಲಿ ನಿಮ್ಮ ಖಾತೆಗಳಿಗೆ ಒಂದು ಉಚಿತ ಅಕ್ಕಿ ಹಣ ಬರುತ್ತೆ ಅನ್ನೋ ಒಂದು ಮಾಹಿತಿ ಕೇಳಿ ಬರ್ತಾ ಇದೆ. ಅಂದ್ರೆ ಎಲ್ಲ ಸಿದ್ಧತೆಯನ್ನ ಮಾಡಿದ್ದಾರೆ, ಇನ್ನೇನು ನಿಮ್ಮ ಖಾತೆಗಳಿಗೆ ಹಣ ಟ್ರಾನ್ಸ್ಫರ್ ಮಾಡೋದೊಂದೇ ಬಾಕಿ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಒಟ್ಟಾರೆಯಾಗಿ ಏನೇ ಆಗ್ಲಿ, ರಾಜ್ಯ ಸರ್ಕಾರ ಈ ಒಂದು ಉಚಿತ ಅಕ್ಕಿ ಹಣ ಜನರ ಖಾತೆಗೆ ಕೊಟ್ರೆ ಆ, ಸ್ವಲ್ಪ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಈಗ ಉಚಿತ ಬಸ್ ಪ್ರಯಾಣವಂತೂ ನಮ್ಗೆ ಈಗ ಮತ್ತೆ ವಾಪಸ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಉಚಿತ ಅಕ್ಕಿ ಹಣ ಕೂಡ ಆ, ಜನರ ಖಾತೆಗೆ, ಯಾಕಂದ್ರೆ ಬಹಳಷ್ಟು ಮಂದಿಗೆ ಎರಡು ತಿಂಗಳದ್ ಬಂದಿಲ್ಲ, ಮೂರ್ ತಿಂಗಳದ್ ಬಂದಿಲ್ಲ, ನಾಲ್ಕು ತಿಂಗಳದ್ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸ್ವಲ್ಪ ಅದೊಂದಿಷ್ಟು ಅಮೌಂಟ್ ಬಂದ್ರೆ ಜನರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಇದನ್ನ ರಾಜ್ಯ ಸರ್ಕಾರ ಗಮನದಲ್ಲಿಟ್ಕೊಂಡಿದೆ. ಅತಿ ಶೀಘ್ರದಲ್ಲಿ ನಿಮ್ಮ ಖಾತೆಗಳಿಗೆ ಈ ಒಂದು ಅಕ್ಕಿ ಹಣ ಅನ್ನೋದು ನೇರವಾಗಿ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ತಿಳಿದು ಬಂದಿದೆ.